Welcome to our channel my dear friends, beautiful creation blog. ಇವತ್ತಿನ ಬ್ಲಾಗಲ್ಲಿ ಇವತ್ತು ನಾನು ನಿಮಗೆ ಒಂದೊಳ್ಳೆ ರೆಸಿಪಿ ತೊಗೊಬಂದಿದ್ದೀನಿ, bonda recipe. ರೆಸಿಪಿಗೆ ಬೇಕಾದಂಥ ಸಾಮಗ್ರಿಗಳೇನಿಲ್ಲ ಅಂದರೆ ಈರುಳ್ಳಿ ಬೇಕು, ಅದನ್ನ ಈರುಳ್ಳಿ ಹಚ್ಕೋಬೇಕು, ಮತ್ತು ಮೆಣಸಿನ್ಕಾಯಿನ ಕಟ್ ಮಾಡ್ಕೊಬೇಕು. ಈ ಬೋಂಡಾಗೆ ಕರಿಬೇವು ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ಲೇವರ್ ಸ್ಮೆಲ್ಲಿಗೆ. ಆ್ಯಕ್ಚುಲಿ ಕರಿಬೇವು ಹೂವು ಎಲೆನ ಚೆನ್ನಾಗಿ ಕಟ್ ಮಾಡ್ಕೋಬೇಕು ಸಣ್ಣ ಸಣ್ಣದಾಗಿ. ಆಮೇಲೆ ಒಂದು ಕ್ವಾಂಟಿಟಿ ಬೇಸ್ ಮೇಲೆ ನಾವು ಬೇಸನ್ ಪೌಡರ್ ಅಂದರೆ ಕಡಲೆ ಹಿಟ್ಟನ್ನು ತೊಗೊಳ್ಬೇಕು. ಆಮೇಲೆ ಈ ಫ್ಲೇವರ್ ಜೊತೆಗೆ ನಮಗೆ ಸಬ್ಸಿಗೆ ಸೊಪ್ಪು ಕೂಡ ಇದ್ದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಕೆಲವರು ಸಬ್ಬಸಿಗೆ ಅಂತ ಹೇಳ್ತಾರೆ, ಸಬ್ಬಸಿಗೆ ಸೊಪ್ಪು ಅಂತ ಹೇಳ್ತಾರೆ. ಈ ಸೊಪ್ಪನ್ನ ಸಣ್ಣದಾಗಿ ಹಚ್ಚಿಟ್ಕೊಬೇಕು. ಈ ಸೊಪ್ಪನ್ನು ಸಣ್ಣದಾಗಿ ಹಚ್ಚಿಟ್ಕೊಂಡ್ಮೇಲೆ ನೆಕ್ಸ್ಟು ನಾವು ಸ್ವಲ್ಪ ಅಜ್ವಾನ ತೊಗೋಬೇಕು. ಅಜ್ವಾನ ತೊಗೊಂಡ್ರೆ ಸ್ವಲ್ಪ ಟೇಸ್ಟಾಗಿ ಬರುತ್ತೆ, ಬೋಂಡಾಗೆ ಚೆನ್ನಾಗಿರುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಸಾಲ್ಟ್. ಮತ್ತು ಇದು ಏನು ಸಾಲ್ಟ್ ಥರನೇ ಇದೆಯಲ್ಲ ಅಂದರೆ ಇದು ಸೋಡಾ ಪೌಡರ್. ಇದರಲ್ಲಿ ಒಂದು ಚಿಟಿಕೆಯಷ್ಟು ಸೋಡಾ ಪೌಡರ್ ಮತ್ತು ಬೇಕಾದಷ್ಟು ನೀರು ಕಲಸಲಿಕ್ಕೆ. ಆಮೇಲೆ ಮೇಯ್ನಾಗಿ ಇಂಗ್ರೀಡಿಯೆಂಟ್ ಎಣ್ಣೆ ಬೇಕು ನಮಗೆ ಬೋಂಡ ಮಾಡಲಿಕ್ಕೆ. ಇವಾಗ ಕಡಲೆ ಹಿಟ್ಟಿಗೆ ಅಜ್ವಾನ ಮತ್ತು ಜೀರಿಗೆನ ಹಾಕ್ಕೊಂಡಿದ್ದೀನಿ ನಾನು. ಅದಕ್ಕೆ ನಾನು ಸ್ವಲ್ಪ ಸೋಡಾ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಸಾಲ್ಟ್ ಕೂಡ ನನಗೆ ಎಷ್ಟು ಬೇಕು ಅದಕ್ಕೆ, ಇದಕ್ಕೆ ಕ್ವಾಂಟಿಟಿಗೆ ಸಾಲ್ಟ್ ಎಷ್ಟು ಬೇಕು ಅಂತ ಖಾರ ನೋಡ್ಕೊಂಡು ಅದಕ್ಕೆ ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನಾನು ಅದಕ್ಕೆ ಹಚ್ಚಿಟ್ಕೊಂಡಂತಹ ಸಬ್ಬಸಿಗೆ ಸೊಪ್ಪನ್ನ ಅದಕ್ಕೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸಣ್ಣ ಕಚ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟಿಗೆ. ಇದನ್ನು ಹಾಕ್ಕೊಂಡೆ. ಇದ್ರ ಜೊತೆಗೀಗ ಮೆಣಸಿನ್ಕಾಯಿ, ಈರುಳ್ಳಿ, ಆಮೇಲೆ ಇದು ಕರಿಬೇ ಹೂವು ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನೆಲ್ಲ ಹೇಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಂದ್ರೆ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದಕ್ಕೆ ನಾನು ಕೈಯಲ್ಲೇ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಬೇಕು. ಮತ್ತು ಇದಕ್ಕೆ ಕ್ವಾಂಟಿಟಿ ಬೇಸ್ ಮೇಲೆ ಯಾವ ಥಿಕ್ನೆಸ್ಸಲ್ಲಿ ಇರಬೇಕು ಅಂತ ಹೇಳಿ ನೋಡಿಕೊಂಡು ನೀರು ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಬೇಕು. ಅದು ಕಲಸೋ ಹದ ಹೇಗೆ ಅಂತ ಹೇಳಿದ್ರೆ ನಮಗೆ ಅದು ಗೊತ್ತಾಗಬೇಕು ಕ್ವಾಂಟಿಟಿ. ಅಂದರೆ ನಾವು ಎಣ್ಣೆಗೆ ಅದು ಹಾಕುವಾಗ ತೆಗೆದಾಗ ಆ ಥಿಕ್ನೆಸ್ ಆಗಲಿ ತುಂಬ ನೀರಾಗೂ ಇರಬಾರ್ದು, ತುಂಬ ಗಟ್ಟಿಯಾಗೂ ಇರಬಾರ್ದು. ಆ ಲೆವೆಲ್ಗೆ ಕಲಿಸ್ಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗೋ ಥರ, ಕಂಪ್ಲೀಟ್ಲಿ ಸ್ಮ್ಯಾಶ್ ಆಗೋ ಥರ ಅಲ್ಲ, ಅದೊಂದು ಫುಲ್ ಎಲ್ಲ ಹಸಿಟ್ಟಿಗೆ ಮಿಕ್ಸ್ ಆಗೋ ಥರ, ಪೌಡರಿಗೆ ಮಿಕ್ಸ್ ಆಗೋ ಥರ ನೀಟಾಗಿ ಮಾಡಬೇಕು. ಇದು ಮಾಡಾದಮೇಲೆ, ಕಲಸಾದ್ಮೇಲೆ ಇದನ್ನು ಒಂದು 10 ಅಥವಾ 15 ಮಿನಿಟ್ಸ್ ಇದನ್ನು ನಾವು ಹಾಗೆ ಇಡಬೇಕು. ಯಾಕಂದರೆ because ಅದೆಲ್ಲ ಚೆನ್ನಾಗಿ ಆಗಬೇಕಲ್ಲ ಅದಕ್ಕೆ. ನೆಕ್ಸ್ಟು 10-15 ಮಿನಿಟ್ಸ್ ಆದಮೇಲೆ ಎಣ್ಣೆನ ಕಾಯೋಕ್ಕಿಡಬೇಕು. ಎಣ್ಣೆ ಕಾಯೋಕ್ಕಿಟ್ಮೇಲೆ ಎಣ್ಣೆ ಸ್ವಲ್ಪ ಕಾದಿದೆ ಅನ್ನೋ ಥರ ನಾವು ನೋಡಿಕೊಂಡು ಆದಮೇಲೆ ಕಲಸಿದ್ದಂತಹ ಬೋಂಡಾದ ಹಿಟ್ಟನ್ನು ನಾವು ಕಾದಿರೋ ಎಣ್ಣೆಗೆ ನಾವು ಒಂದೊಂದೇ ಬೋಂಡನ ಹಾಕಬೇಕು. ಅದು ಯಾವ ಥರ ಹಾಕೋದು ಅಂದರೆ, ಇದು ಫಸ್ಟು ನಾನು 3 ಬೋಂಡ ಹಾಕ್ಕೊಂಡಿದ್ದೀನಿ. ಏನಕ್ಕೋಸ್ಕರ ಅಂತ ಹೇಳಿದ್ರೆ ಅದು ಕರೆಕ್ಟಾಗಿ ತೆಳ್ಳಗಾಗಿದೆಯಾ ಇಲ್ಲ ಗಟ್ಟಿಗಾಗಿದೆಯಾ ಹೇಗೆ ಅಂದ್ಬಿಟ್ಟು ನಾನು ನೋಡ್ಕೊಳ್ಳೋಣ ಅಂತ ಹಾಕ್ಕೊಂಡ್ಮೇಲೆ ಮತ್ತೆ ಸ್ವಲ್ಪ ಹಸಿಟ್ಟು ಜಾಸ್ತಿ ಹಾಕ್ಕೊಂಡು ನಾನು ಮತ್ತೆ ಕಲಗಿಸ್ಕೊಂಡು ಇವಾಗ ಮತ್ತೆ ಬೋಂಡನ ಎಣ್ಣೆಗೆ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ನಿಧಾನಕ್ಕೆ ನೋಡ್ಕೊಂಡು ಹಾಕಬೇಕು, ಏಕೆಂದರೆ ಎಣ್ಣೆ ಕಾದಿರುತ್ತೆ, ಕೈಯೆಲ್ಲ ಸುಟ್ಟರೆ ಕಷ್ಟ. ನೋಡಿಕೊಂಡು ನಿಧಾನಕ್ಕೆ ಎಣ್ಣೆಗೆ ಹಾಕಬೇಕು. ಆ ಎಣ್ಣೆ ಕವರ್ ಆಗೋಷ್ಟು ಒಂದೊಂದು ಬೋಂಡನ ನೀಟಾಗಿ, ಅದು ನಮಗೆ ಎಷ್ಟು ದಪ್ಪ ಬೇಕು ಬೋಂಡ ಅಂತ ನೋಡಿಕೊಂಡು ಕೂಡ ನಾವು ಹಾಕ್ಬೋದು. ಚಿಕ್ಕ ಚಿಕ್ಕದು ಮಾಡೋದಾದರೆ, ದೊಡ್ಡ ದೊಡ್ಡದು ಮಾಡೋದಾದರೆ ನೋಡಿಕೊಂಡು ಹಾಕಬೇಕು. ಹಾಕಿದ ಮೇಲೆ ಒಂದು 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 10-20 ಸೆಕೆಂಡ್ಸ್ ಅದು ಬೆಂದ ಮೇಲೆ ನಾವೇನು ಮಾಡಬೇಕು, ಒಂದು ಸ್ವಲ್ಪ ಹೊತ್ತಾದಮೇಲೆ ಅದನ್ನು ಒಂದು ಲೈಟಾಗಿ ಒಂದು ಕಲರ್ ಚೇಂಜ್ ಆಗೋ ಥರ ಇರುತ್ತೆ ಒಂದು ಸೈಡ್ ಬೆಂದಿರೋವಂಥದ್ದು. ಅದಾದಮೇಲೆ ನಾವು ಆ ಬೋಂಡ ತೆಗೆಯುವಂತಹ ಒಂದು ಇದಿರುತ್ತಲ್ಲ ಸ್ಟಿಕ್ ಥರ, ಅದರಲ್ಲಿ ನಾವು ನೀಟಾಗಿ ತಿರುಗಿಸ್ಬೇಕು. ಅದನ್ನು ತಿರುಗಿಸಿ ಎರಡೂ ಸೈಡಲ್ಲೂ ಕೂಡ ಬೋಂಡ ನೀಟಾಗಿ ಬೇಯೋ ಥರ ತಿರುಗಿಸ್ಬೇಕು. ಗೊತ್ತಾಯ್ತಾ? ಸೊ ಇವಾಗ ನೀಟಾಗಿ ಇದು ಬೆಂದಿದೆಯಾ ಅನ್ನೋದು ನಮಗೆ ಗೊತ್ತಾಗಬೇಕಂತಂದರೆ ಎರಡೂ ಸೈಡ ನೀಟಾಗಿ ನಾವು ಬೇಯಿಸ್ಬೇಕು, ಇಲ್ಲಾಂದರೆ ಹಸಿಟ್ಟು ಹಸಿಟ್ಟಾಗೇ ಇರುತ್ತೆ. ಅಲ್ಲಿ ನಾನು ಎಷ್ಟು ಬೋಂಡ ಹಾಕಿದ್ದೀನಿ ಅಷ್ಟು ಬೋಂಡನ ನಿಧಾನಕ್ಕೆ ತಿರುಗಿಸ್ಬೇಕು. ಆ್ಯಕ್ಚುಲಿ ಇದು ಅಚ್ಚಕಾಯಿ ಥರ ಅಲ್ಲ, ಇದನ್ನು ನಾವು ಬೋಂಡಕ್ಕೆ, ವಡೆಗೆ, ಬಜ್ಜಿಗೆ ಇದಕ್ಕೆಲ್ಲದಕ್ಕೂ ಇದೇ ಥರ ಸ್ಟಿಕ್ಕಲ್ಲಿ ಯೂಸ್ ಮಾಡಿಬಿಟ್ಟು ನಾವು ಕೈಲಿ ಆದರೆ ತೆಗಿಲಿಕ್ಕಾಗಲ್ಲ ಒಂದೊಂದಾಗಿ, ಇದರಲ್ಲಾದರೆ ಎಲ್ಲ ಒಟ್ಟಿಗೆ ಬರುತ್ತಲ್ವ. ಸೊ ಇದರಲ್ಲಿ ನೀಟಾಗಿ ತಿರುಗಿಸ್ಕೊಂಡು ಎರಡೂ ಸೈಡಲ್ಲಿ ಬೇಯಿಸಬೇಕು. ಬೆಂದ ಮೇಲೆ ಒಂದು ಪ್ಲೇಟಿಗೆ ನಿಧಾನವಾಗಿ ಸರ್ವ್ ಮಾಡಬೇಕು. ಇವಾಗ ಸರ್ವ್ ಮಾಡಿದಂತಹ ಬೋಂಡ ನೀವೇನು ನೋಡ್ತಾ ಇದ್ದೀರೋ ಈ ಬೋಂಡ ಇವಾಗ ನಾವು ಸವಿಲಿಕ್ಕೆ ರುಚಿಯಾಗಿ ರೆಡಿಯಾದಂತಹ ಬೋಂಡ ರೆಡಿ ಇದೆ. ಸೊ ಈ ಬೋಂಡನ ನಾವಿನ್ನು ಡೈರೆಕ್ಟಾಗಿ ತಿನ್ಬೋದು. ಈ ಮಳೆಗಾಲದಲ್ಲಿ ಅಂತೂ, ಈ ಚಳಿಲಂತೂ ಈ ಬೋಂಡನ ತಿನ್ನಬೇಕು ಅಂತಲೇ ಅನ್ನಿಸ್ತಿರುತ್ತೆ. ದಿನಾ ಮಾಡಿದ್ರೂ ತಿನ್ನೋಕ್ಕೆ ಬೇಜಾರಾಗಲ್ಲ. ಇವತ್ತು ಕೂಡ ತುಂಬ ಮಳೆ ಬರ್ತಾಯಿತ್ತು, ಅದಕ್ಕಾಗಿ ನಾನು ಈ ಬೋಂಡ ರೆಸಿಪಿನ ಮಾಡಿದೆ. ಸೊ ಇನ್ನೂ ಹೆಚ್ಚಿನ ಐಟಮ್ಗಳಾಗಲಿ, ಇನ್ನೂ ಬೇರೆ ಬೇರೆ ವಿಷಯಗಳನ್ನ ನಾನು ನನ್ನ ಚಾನಲ್ ಮುಖಾಂತರ ಶೇರ್ ಮಾಡ್ಕೊಳ್ಳೋಕ್ಕೆ ಪ್ಲೀಸ್ ಮೇಯ್ನಾಗಿ thanks for watching this video and please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Beautiful creation blog ಅನ್ನೋ ಚಾನಲ್. Thanks for watching.